ನಮಸ್ಕಾರ, ನಾನು Doctor Samarth Rao, Amrutha Ayurvedic Central practice ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ರಾತ್ರಿ ಜಾಗರಣೆ ಹಾಗೂ ಬೆಳಗ್ಗೆ ಹೊತ್ತು ನೀರು ಕುಡಿಯೋ ಪ್ರಭಾವಗಳು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ರಾತ್ರಿ ಜಾಗರಣೆ ಅಂದರೆ ಏನು? ರಾತ್ರಿ ಹೊತ್ತು ನಿದ್ದೆ ಮಾಡದೇ ಇರೋದು. ನಾವು ರಾತ್ರಿ ಜಾಗರಣೆ ಸಾಕಷ್ಟು ಕಾರಣಗಳಲ್ಲಿ ಮಾಡ್ತೀವಿ. ತುಂಬ ಇಂಪಾರ್ಟೆಂಟ್ ಆಗಿರೋದು ಯಾತಕ್ಕೆ ಜಾಗರಣೆ ಮಾಡ್ತೀವಿ ಅಂದರೆ, ಮಕ್ಕಳು ಎಕ್ಸಾಮ್ ಟೈಮಲ್ಲಿ ಓದಬೇಕು ಅನ್ನೋ ಕಾರಣದಲ್ಲಿ ಜಾಗರಣೆಗಳು ಮಾಡ್ತಾರೆ. ಇನ್ನೊಂದು ಜಾಗರಣೆ ಯಾತಕ್ಕೆ ಮಾಡ್ತೀವಿ ಅಂದರೆ, ಪ್ರಯಾಣ ಮಾಡೋ ಟೈಮಲ್ಲಿ ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕು, ಅಥವಾ ಮಾರನೇ ದಿವಸ ಫ್ಲೈಟ್ ಇದೆ, ರಾತ್ರಿ ನಿದ್ದೆ ಸರಿ ಬರದೇ ಇರ್ಬೋದು, ರಾತ್ರಿ ಫ್ಲೈಟ್ ಇರುತ್ತೆ. ಈ ಕಾರಣಗಳಲ್ಲಿ ಕೂಡ ರಾತ್ರಿ ನಾವು ಜಾಗರಣೆ ಮಾಡ್ತೀವಿ. ಪೂಜೆ ಟೈಮಲ್ಲಿ, ಪ್ರಯಾಣದ ಟೈಮಲ್ಲಿ ದೇವಸ್ಥಾನಗಳಿಗೆ ಹೋದಾಗ ಕೆಲವು ಸಲ ರಾತ್ರಿ ಜಾಗರಣೆ ಆಗತ್ತೆ. ಇನ್ನು ಮಿಕ್ಕಿದ ರಾತ್ರಿ ಜಾಗರಣೆ ಆಗೋದು ಮೂವಿ ನೋಡ್ತಾ, ಟಿ ವಿ ನೋಡ್ತಾ, ಮೊಬೈಲ್ ನೋಡ್ತಾ, ಇದು ಒಂದು ದೊಡ್ಡ ಕಾರಣ ಜಾಗರಣೆ ಮಾಡೋದಕ್ಕೆ. ಇನ್ನೊಂದು ಕೆಲಸ, ನೈಟ್ ಡ್ಯೂಟಿ. ಈ ಜಾಗರಣೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಏನಾಗತ್ತೆ? ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು, ಜಾಗರಣೆ ಮಾಡಿ ಕೆಲಸ ಮಾಡದೆ ನಿಮ್ಮ ದೇಹದಲ್ಲಿ ರೂಕ್ಷತೆ ಜಾಸ್ತಿ ಆಗತ್ತೆ. ರೂಕ್ಷತೆ ಅಂದ್ರೆ ಡ್ರೈನೆಸ್. ನಿಮ್ಮ ದೇಹದಲ್ಲೆಲ್ಲ ಒಳಗಡೆ ಡ್ರೈ, ಹೃದಯದಲ್ಲಿ ಡ್ರೈನೆಸ್ಸು, ಮೂತ್ರಕೋಶದಲ್ಲಿ ಡ್ರೈನೆಸ್ಸು, ಜಠರ ಜಠರದಲ್ಲಿ ಡ್ರೈನೆಸ್ಸು, ಫುಪ್ಪುಸದಲ್ಲಿ ಡ್ರೈನೆಸ್ಸು, ತಲೆಯಲ್ಲೂ ಕೂಡ ಡ್ರೈನೆಸ್ಸು, ವಾತ ಜಾಸ್ತಿ ಆಗತ್ತೆ. ಈ ರೂಕ್ಷತೆ, ಡ್ರೈನೆಸ್ಸು ಜಾಸ್ತಿ ಆದಾಗ ಏನಾಗತ್ತೆ? ಬೆಳಗ್ಗೆ ಹೊತ್ತು ರೆಸ್ಟ್ಲೆಸ್ಸು, ಆಂಗ್ಸೈಟಿ, ಸುಸ್ತು, ಬಲ ಇಲ್ಲ, ಸ್ಕಿನ್ನು ಕೂಡ ಡ್ರೈ ಆಗತ್ತೆ, ಪುಷ್ಟಿನೇ ಇಲ್ಲ, ಆಯುಸ್ಸು ಕಮ್ಮಿ ಆಗತ್ತೆ. ರಾತ್ರಿ ಹೊತ್ತು ಜಾಗರಣೆ ಮಾಡೋದು ಆದಷ್ಟು ಅವಾಯ್ಡ್ ಮಾಡಿ. ನಿಮ್ಮ ಟ್ರೇನು, ಫ್ಲೈಟ್ ಟಿಕೆಟ್ಸು ರಾತ್ರಿ ಪ್ರಯಾಣ ಇಟ್ಕೊಂಬೇಡಿ, ದಿವಸದಲ್ಲಿ ಪ್ರಯಾಣ ಮಾಡಿ. ರಾತ್ರಿ ಹೊತ್ತು ಒಂದು ಕಡೆ ಕಣ್ತುಂಬ ನಿದ್ದೆ ಕರೆಕ್ಟಾಗಿ ಮಾಡಿ. ಎಕ್ಸಾಮ್ ಟೈಮಲ್ಲೂ ಮಕ್ಕಳಿಗೆ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎತ್ಸಿ ಓದ್ಸೋ ಅಭ್ಯಾಸ ಮಾಡಿಸಿ, ರಾತ್ರಿ ಜಾಗರಣೆ ಮಾಡ್ಸಕ್ ಹೋಗ್ಬೇಡಿ. ಅವರ ಕಮ್ಮಿ ಮಾರ್ಕ್ಸ್ಗೆ ಅದು ಒಂದು ಕಾರಣ ಆಗತ್ತೆ. ಯಾರು ಬೆಳಗ್ಗೆ ಹೊತ್ತು ಎದ್ದು ಓದ್ತಿದ್ ಮಾಡ್ತಾರ ಅವರೇ ಎಲ್ಲ ಟಾಪರ್ಸ್ ಆಗ ರಾತ್ರಿ ಹೊತ್ತು ಏಳೋದ್ರಿಂದ ತುಂಬ ರೂಕ್ಷತೆ ಜಾಸ್ತಿ ಆಗತ್ತೆ. ಸೊ ಒಳ್ಳೆ ಕಣ್ತುಂಬ ನಿದ್ದೆ ಮಾಡೋದ್ರಿಂದ ಏನೇನಾಗತ್ತೆ? ದೇಹಕ್ಕೆ ಪುಷ್ಟಿ ಚೆನ್ನಾಗಿ ಬರತ್ತೆ, ದೇಹಕ್ಕೆ ಬಲ ಚೆನ್ನಾಗಿ ಬರತ್ತೆ, ದೇಹಕ್ಕೆ ಒಳ್ಳೆ ತ್ವಚ ವರ್ಣ್ಯ ಚೆನ್ನಾಗಿ ಒಳ್ಳೆ ಕಂಪ್ಲೆಕ್ಷನ್ ಬರುತ್ತೆ, ಸ್ಕಿನ್ನು ಚೆನ್ನಾಗಿರುತ್ತೆ, ಆಯುಸ್ ವೃದ್ಧಿ ಆಗತ್ತೆ.
ಹಾಗೂ ಉತ್ಸಾಹ ಚೆನ್ನಾಗಿರತ್ತೆ. ಉತ್ಸಾಹ ಕೆಲಸಗಳಲ್ಲಿ ಮಾಡೋದಕ್ಕೆ ಒಳ್ಳೆ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ್ದೀರ ಅಂದರೆ ಬೆಳಗ್ಗೆ ಹೊತ್ತು ಉತ್ಸಾಹ ಚೆನ್ನಾಗಿರತ್ತೆ. ಕೊನೆಯದು ಜಠರಾಗ್ನಿ ಚೆನ್ನಾಗಿರತ್ತೆ. ಜಠರದಲ್ಲಿ ಅಗ್ನಿನೇ ಮೂಲ ಎಲ್ಲದಕ್ಕೂ. ಈ ಜಠರಲ್ಲಿ ಅಗ್ನಿ ಚೆನ್ನಾಗಿತ್ತು ಅಂದರೆ ಎಲ್ಲ ತಿಂದಿದ್ದು ಪಚನೆ ಆಗತ್ತೆ. ನೀವು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ್ರಿ ಅಂದರೆ ನಿಮ್ಮ ಜಠರಾಗ್ನಿ ಚೆನ್ನಾಗಿರತ್ತೆ. ನೀವು ರಾತ್ರಿ ಜಾಗರಣೆ ಮಾಡಿದ್ರಿ ಅಂದರೆ ಇವೆಲ್ಲ ಆಪೋಸಿಟ್ಟು. ಸೊ ಜಾಗರಣೆ ಮಾಡೋದು ಆದಷ್ಟು ಕಮ್ಮಿ ಮಾಡಿ, ರಾತ್ರಿ ಹೊತ್ತು ತುಂಬ ಎದ್ದಿರೋದು ಕಮ್ಮಿ ಮಾಡಿ, ರಾತ್ರಿ ಹೊತ್ತು ಚಟುವಟಿಕೆಗಳು ರೆಡ್ಯೂಸ್ ಮಾಡಿ, ಫೋನ್ಗಳು ಜಾಸ್ತಿ ಒಂದು ಕರ್ಫ್ಯೂ ಟೈಮ್ ಅಂತ ಹಾಕ್ಬಿಡಿ, ಒಂಬತ್ತು ಗಂಟೆ ಅಥವಾ ಹತ್ತು ಗಂಟೆ. ಮಕ್ಕಳಲ್ಲಿ ಅಭ್ಯಾಸ ಮಾಡಿಬಿಡಿ, ಒಂಬತ್ತು ಹತ್ತು ಗಂಟೆಗೆ ಸ್ವಿಚ್ ಆಫ್ ಮಾಡೋದು. ಯಾವ ಥರದ್ದು ವಾಟ್ಸ್ಯಾಪು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕು, ಯೂಟ್ಯೂಬು ನೋಡ್ಕೂಡ್ದು. ನ್ಯೂಸ್ ಚಾನಲ್ಸು, ತುಂಬ ಹೀಟೆಡ್ ಆರ್ಗ್ಯುಮೆಂಟ್ಸು, ತುಂಬ ಈ ಸೀರಿಯಲ್ಗಳು, ಈ ವಿಡಿಯೋಗಳು, ಮೂವಿಗಳು ರಾತ್ರಿ ಹೊತ್ತು ನೋಡಕ್ಕೆ ಹೋಗಬೇಡಿ. ದುಷ್ಪ್ರ ಪರಿಣಾಮ ನಿಮ್ಮ ನಿದ್ದೆ ಹಾಗೂ ಸ್ವಪ್ನದ ಮೇಲೆ ಕೂಡ ಪ್ರಭಾವ ಬೀಳತ್ತೆ. ಅದರಿಂದ ಏನಾಗುತ್ತೆ, ನಿದ್ದೆ ಕರೆಕ್ಟಾಗಿ ಮಾಡಿರಲ್ಲ. ನೀವು ನಿದ್ದೆ ಹಿಂಗೆ ನೀವು ನಿದ್ದೆ ಕಮ್ಮಿ ಆಗ್ತಾ ಬಂದರೆ ಹೃದಯಘಾತಕ್ಕೆ ಒಂದು ದೊಡ್ಡ ಕಾರಣ ನಿದ್ದೆ ಸರಿ ಮಾಡದೇ ಇದ್ರೆ. ಇವಾಗ ನಿದ್ದೆ ಕರೆಕ್ಟಾಗಿ ಆದಷ್ಟು ಸಾಕಷ್ಟು ಮಾಡರ್ನ್ ರಿಸರ್ಚ್ ಕೂಡ ಹೇಳ್ತಾ ಇದ್ರೆ less sleep is reason for ತುಂಬ ಥರದ್ದು ಹಾರ್ಟ್ ಸಮಸ್ಯೆಗಳಿಗೆ ಹಾಗೂ ಆಟೋ ಇಮ್ಯೂನ್ ಕಂಡೀಷನ್ಸ್ಗೂ ಕೂಡ ಇದು ತುಂಬ ಪ್ರಭಾವ ಬೀಳುತ್ತೆ, ಡಯಾಬಿಟೀಸ್ ಕೂಡ. ಸೊ ನೀವು ಆದಷ್ಟು ನಿಮ್ಮ ಶುಗರ್ ಲೆವೆಲ್ ಒಳ್ಳೆ ಕಂಟ್ರೋಲಲ್ಲಿ ಇಟ್ಕೊಬೇಕು, ನಿಮ್ಮ ಹಾರ್ಟ್ ಹೆಲ್ತ್ ಚೆನ್ನಾಗಿ ನೋಡ್ಕೊಬೇಕು, ನಿಮ್ಮ ಆಯಸ್ಸು ಚೆನ್ನಾಗಿ ಗಟ್ಟಿ ಮುಟ್ಟ ಗಟ್ಟಿಮುಟ್ಟಾಗಿ ನಿಮ್ಮ ಆಯಸ್ಸು ಕೂಡ ಚೆನ್ನಾಗಿ ಇಟ್ಕೊಬೇಕು ಅಂದರೆ ಒಳ್ಳೆ ಕರೆಕ್ಟಾಗಿ ನಿದ್ದೆ ಮಾಡಿ, ಜಾಗರಣೆ ಕಮ್ಮಿ ಮಾಡಿ. ನಾನು ಮತ್ತೊಂದು ಒಳ್ಳೆ ಪರಿಹಾರ, ಒಳ್ಳೆ ನಿದ್ದೆ ಮಾಡೋದಕ್ಕೆ ಪರಿಹಾರ ಕೊಡ್ತೀನಿ. ಇದು ನಮ್ಮ ಗ್ರಂಥಗಳಲ್ಲಿ ಮೆನ್ಷನ್ ಆಗಿದೆ ನೋಡಿ. ರಾತ್ರಿ ನಿದ್ದೆ ಮಾಡುವಾಗ ಹೊಟ್ಟೆಯಲ್ಲಿ ಡೈಜೆಷನ್ಸ್ ಆಗೋದು, ಮೋಷನ್ಗೆ ಹೋಗೋ ಅವಸರಗಳು, ಯೂರಿನ್ ಕಟ್ಕೊಳ್ಳೋದು, ಗ್ಯಾಸ್ ಫಾರ್ಮೇಷನ್ನಿಂದ ಸಾಕಷ್ಟು ನಿದ್ದೆ ಸರಾಗಿ ಬರಲ್ಲ. ಕೆಲವು ಸಲ ಈ ತುಂಬ ಹೂಸು ಗ್ಯಾಸು ಎಲ್ಲ ಬಿಡ್ತಾ ಇದ್ರೆ ನಿದ್ದೆ ತುಂಬ ಡಿಸ್ಟರ್ಬ್ ಆಗ್ತಾ ಇರತ್ತೆ. ಇದಕ್ಕೆ ಒಂದು ಒಳ್ಳೆ ಪರಿಹಾರ ಹೇಳ್ತೀನಿ. ಆಯುರ್ವೇದ ಹೇಳುತ್ತೆ ಬಿಜಾಪುರ ಫಲ. ಬಿಜಾಪುರ ಫಲ ಅಂದ್ರೆ ಏನು? ಸಿಟ್ರಾನ್ ಅಂತ ಸಿಗತ್ತೆ, ಒಂದು ದೊಡ್ಡ ನಿಂಬೆ ಇದು, ಸಿಟ್ರಾನ್ ಅಂತ ಕರೀತಾರೆ. ಇದಕ್ಕೆ ಸಿಟ್ರಸ್ ಮೆಡಿಕಾ ಅಂತಾನೂ ಕೂಡ ಕರಿತೀವಿ, ಮಾತುಲುಂಗ ಅಂತ ಆಯುರ್ವೇದಲ್ಲೂ ಹೇಳ್ಬೋದು. ಈ ದೊಡ್ಡ ಸಿಟ್ರಾನ್ ನೀವು ತಗೊಂಡು ಅದರಲ್ಲಿ ಮಜ್ಜ ತೆಗೆದು ಅದನ್ನ ನೀವು ಲೇಹ ಥರ ಮಾಡಿಕೊಂಡು ರಾತ್ರಿ ಹೊತ್ತು ಮಲ್ಕಕ್ ಮುಂಚೆ ಸೇವನೆ ಮಾಡಿದ್ರಿ ಅಂದ್ರೆ ನಿಮ್ಮ ಡೈಜೆಷನ್ ಸ್ಮೂತ್ ಆಗಿರತ್ತೆ, ಹೂಸು ಅದೆಲ್ಲ ಜಾಸ್ತಿ ಪ್ರೊಡಕ್ಷನ್ ಆಗಲ್ಲ, ನಿದ್ದೆ ಕಣ್ತುಂಬ ಬರುತ್ತೆ ಅಂತ ಆಯುರ್ವೇದ ಹೇಳತ್ತೆ. ಇದು ನಿದ್ದೆ, ಒಳ್ಳೆ ನಿದ್ದೆ ಬರೋದಕ್ಕೆ ಒಂದು ಒಳ್ಳೆ ಪರಿಹಾರ. ಹಾರ್ಟ್ಗೂ ತುಂಬ ಒಳ್ಳೇದು ಸಿಟ್ರಾನ್ ಫ್ರೂಟ್ಸು, ಹೃದಯ, ಕಾರ್ಡಿಯಾಕ್ ಟಾನಿಕ್ಕು.